ಸ್ನೇಹಿತರೆ, ಹದಿನೇಳು ವರ್ಷಗಳ ನಿರೀಕ್ಷೆ, ಹದಿನೇಳು ವರ್ಷಗಳ ತಾಳ್ಮೆ, ಹದಿನೇಳು ವರ್ಷಗಳ ನಂಬಿಕೆ. ಪ್ರತಿ ವರ್ಷ ಹೊಸ ಆಸೆ, ಹೊಸ ತಂಡ, ಆದರೆ ಒಂದೇ ಕನಸು.
ಈ ಸಲ ಕಪ್ ನಮ್ದೇ.
ಪ್ರತಿ ಆರ್ಸಿಬಿ ಫ್ಯಾನ್ಗೂ ಈ ಗೆಲುವು ಕೇವಲ ಕಪ್ಗೆ ಸೀಮಿತವಲ್ಲ, ಇದೊಂದು ಭಾವನೆ. ಕೊನೆಗೂ ಎರಡು ಸಾವಿರ ಇಪ್ಪತ್ತೈದು ಐಪಿಎಲ್ ಇತಿಹಾಸ ಪುಟಗಳಲ್ಲಿ ಆರ್ಸಿಬಿಯ ಮೊದಲ ಕಪ್ಪಿನ ಗೆಲುವನ್ನು ದಾಖಲಿಸಿದ ವರ್ಷ. ಕೊಹ್ಲಿಯ ಕಣ್ಣೀರು, ಡಿಕೆಯ ನಗು, ಅಭಿಮಾನಿಗಳ ಆಕ್ರಂದನ ಇವೆಲ್ಲವೂ ಜ್ಯೋತಿಷ್ಯಕ್ಕಿಂತಲೂ ಮಿಗಿಲಾದದ್ದು. ಇದು ಕೇವಲ ಟ್ರೋಫಿ ಅಲ್ಲ, ಇದು ಹದಿನೇಳು ವರ್ಷಗಳ ಸಹನೆಗೆ ಸಿಗೋ ಗೌರವ. ಪ್ರತಿ ಆರ್ಸಿಬಿ ಫ್ಯಾನ್ಗೂ ಸಿಗೋ ಕಿರೀಟ. ಎರಡು ಸಾವಿರ ಇಪ್ಪತ್ತೈದು ಎಲ್ಲರ ಬಾಯಿ ಮುಚ್ಚಿಸಿದ ದಿನ. ಆರ್ಸಿಬಿಗೆ ದಕ್ಕಿದ್ದು ಕೇವಲ ಕಪ್ ಅಲ್ಲ, ಅದು ಹದಿನೇಳು ವರ್ಷಗಳ ನಂಬಿಕೆ, ಹದಿನೇಳು ವರ್ಷಗಳ ತಾಳ್ಮೆ, ಹದಿನೇಳು ವರ್ಷಗಳ ಪ್ರೀತಿಯ ವಿಜೃಂಭಣೆ. ಹದಿನೆಂಟನೇ ವರ್ಷ ಆರ್ಸಿಬಿ ಅಭಿಮಾನಿಗಳ ನಂಬಿಕೆ ನಿಜ ಆಗೋಕೆ ಶ್ರಮಿಸಿದ ವ್ಯಕ್ತಿ, the mastermind, the shadow of R C B ಅಂತ ಕರೆಯಲ್ಪಡುವ ದಿನೇಶ್ ಕಾರ್ತಿಕ್. ಹೌದು, ಆರ್ಸಿಬಿಗೆ ಪ್ಲೇಯರ್ ಆಗಿ ಆಡಿದ ದಿನೇಶ್ ಕಾರ್ತಿಕ್ಗೆ ಆರ್ಸಿಬಿಯ ಗತ ಹದಿನೇಳು ವರ್ಷಗಳ ಲೋಪ ದೋಷಗಳನ್ನು ಹುಡುಕಿ ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ ಆಕ್ಷನ್ ಇಂದ ಹಿಡಿದು ಕಪ್ ಗೆಲ್ಲುವವರೆಗೂ ದಿನೇಶ್ ಕಾರ್ತಿಕ್ ಅವರ ಕಠಿಣ ಪರಿಶ್ರಮ ಇದ್ದೇ ಇದೆ. ಸ್ನೇಹಿತರೆ, ಇವತ್ತು ಈ ನಮ್ಮ ಆರ್ಸಿಬಿ ಕಪ್ ಗೆಲ್ಲೋಕೆ ಪರಿಶ್ರಮಿಸಿದ ದಿನೇಶ್ ಕಾರ್ತಿಕ್ ಅವರ ಬಗ್ಗೆ ತಿಳಿಸ್ತೀನಿ. ಹಾಗಂತ ಅವರೊಬ್ಬರಿಂದಾನೇ ಆರ್ಸಿಬಿ ಕಪ್ ಗೆಲ್ತು ಅಂತ ಹೇಳ್ತಿಲ್ಲ, ಸಂಪೂರ್ಣ ತಂಡದ ಪರಿಶ್ರಮದಿಂದ ಸಿಕ್ಕಿರೋದೇ ಈ ವಿಜಯ. ಆದರೆ ನನಗೆ ಕಂಡ ಬಹುಮುಖ್ಯ ಪಾತ್ರ ಇವರದ್ದಾಗಿದೆ. ಇದಕ್ಕೂ ಮುಂಚೆ ಜೂನ್ ನಾಲ್ಕನೇ ತಾರೀಕಿನಂದು ನಡೆದ ವಿಕ್ಟರಿ ಪರೇಡಿನ ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತದಿಂದ ಹನ್ನೊಂದು ಜನ ಮೃತಪಟ್ಟಿದ್ದು, ಈ ಘಟನೆಯು ಇಡೀ ರಾಜ್ಯವೇ ಶೋಕ ವ್ಯಕ್ತಪಡಿಸುವ ಘಟನೆಯಾಗಿದೆ. ಆರ್ಸಿಬಿ ಕಪ್ ಗೆದ್ದಿದ್ದನ್ನು ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ನಮ್ಮ ದೇಶದಲ್ಲಿ ಹಾಗೂ ವಿಶ್ವದ ಇತರೆ ದೇಶದಲ್ಲಿರುವ ನಮ್ಮ ಕನ್ನಡಿಗರು ಆಚರಣೆ ಮಾಡಿದ್ದಾರೆ. ಆರ್ಸಿಬಿಯ ಅಭಿಮಾನಿಗಳ ಬಳಗವನ್ನು ಅರಿತು ಕೂಡ ಸರ್ಕಾರ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳದೇ ಇರುವುದೇ ಇದಕ್ಕೆ ಕಾರಣ. ಆದರೆ ಕೆಲ ಅವಿವೇಕಿಗಳು ಇದನ್ನೇ ಇಟ್ಟುಕೊಂಡು ವಿರಾಟ್ ಕೊಹ್ಲಿಯನ್ನು ಟ್ರೋಲ್ ಮಾಡುತ್ತಿದ್ದಾರೆ. ಅಭಿಮಾನಿಗಳ ಕ್ರೌಡ್ ಅನ್ನು ತಡೆಯುವುದು ವಿರಾಟ್ ಕೊಹ್ಲಿಯ ಜವಾಬ್ದಾರಿ ಅಲ್ಲ, ಅದು ಸರ್ಕಾರದ ಹಾಗೂ ಕ್ರಿಕೆಟ್ ಮಂಡಳಿಯ ಜವಾಬ್ದಾರಿ ಆಗಿರುತ್ತದೆ ಎಂಬ ವಿವೇಕವೂ ಅವರಿಗಿಲ್ಲ.
ಒಂದಿಷ್ಟು ಗೆಲುವುಗಳನ್ನ ಕಂಡಿದ್ದ, ಆದರೆ ಆಗಿದ್ದು ಜೀವನದ ಬಹುದೊಡ್ಡ ಹೊಡೆತ. ಆಟದ ಹೊರಗೆ ವ್ಯಕ್ತಿಗತ ಜೀವನವೇ ಆತನಿಗೆ ಬರುವ ಹಿನ್ನಡೆಯ ಮೂಲವಾಯಿತು. ಹೌದು, ಆತ ನೆನೆಸಿದ್ದವಳನ್ನೇ ನಂಬಿದ್ದ, ಮದುವೆಯಾಗಿ ಜೀವನ ಶುರು ಮಾಡಿದ. ಆದರೆ ಅವನು ತರುವ ಬೆಳಕು ಅವಳಿಗೆ ಬೇಕಿರಲಿಲ್ಲ.
ಆತನು ಗೆಳೆಯ ಅಂತ ನಂಬಿದ್ದವನನ್ನೇ ಅವಳ ಜೊತೆ ಕಂಡ. ಎಲ್ಲರೂ ಮುಗೀತು ಅಂತ ಅನ್ಕೊಂಡ್ರು. ಅವನು ಅಲ್ಲಿ ಆರಂಭ ಮಾಡಿಕೊಂಡ. ಅವನ ಸಂಯಮವೇ ಶಸ್ತ್ರ, ಅವನ ನಿಶಬ್ದವೇ ಆಘಾತ. ಅವನಿಗೆ ಅವಕಾಶ ಕಡಿಮೆ, ಆದರೆ ಛಲ ಎಂದೂ ಕಡಿಮೆ ಆಗಲಿಲ್ಲ. ಅವನ ನಡಿಗೆ ನಿಧಾನವಾಗಿರಬಹುದು, ಆದರೆ ದಿಕ್ಕು ದಿಟ್ಟವಾಗಿತ್ತು. ಹೌದು, ನಾನು ಹೇಳಿದ ಪ್ರತಿಯೊಂದು ವಾಕ್ಯನೂ ದಿನೇಶ್ ಕಾರ್ತಿಕ್ ಅವರ ಜೀವನಕ್ಕೆ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ. ಭಾರತೀಯ ಕ್ರಿಕೆಟ್ ತಂಡಕ್ಕೆ ವಿಕೆಟ್ ಕೀಪರ್ ಆಗಿ ನೇಮಕವಾದ ದಿನೇಶ್ ಕಾರ್ತಿಕ್ಗೆ ಧೋನಿ ಹಾಗೂ ಇನ್ನಿತರ ಕ್ರಿಕೆಟಿಗರಿಂದ ಬೆನ್ನು ಹತ್ತಿದ್ದು ಅವರ ಹಿನ್ನಡೆ. ಇನ್ನೊಂದೆಡೆ ಮದುವೆಯಾದ ಹೆಂಡತಿಯಿಂದ ಹಾಗೂ ನಂಬಿದ ಸ್ನೇಹಿತನಿಂದ ಆಗಿದ್ದು ಬಹುದೊಡ್ಡ ಹೊಡೆತ.
ಸ್ನೇಹಿತರ, ದಿನೇಶ್ ಕಾರ್ತಿಕ್ ಅವರ ಹುಟ್ಟಿನಿಂದ ಇಲ್ಲಿಯವರೆಗೂ ಅವರ ಜೀವನದಲ್ಲಾದ ಬದಲಾವಣೆಗಳನ್ನ, ನಂಬಿಕೆ ದ್ರೋಹಗಳನ್ನ, ಹಿನ್ನಡೆಯನ್ನ ಹಾಗೂ ಅವರ ಕ್ರಿಕೆಟ್ ಜೀವನದ ಕುರಿತು ಒಂದಿಷ್ಟು ಮಾಹಿತಿ. ಇದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಈಗಲೇ ಪಕ್ಕದಲ್ಲಿ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಾನು ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಒಂದು ಸಬ್ಸ್ಕ್ರೈಬ್ ನಿಮಗೆ ಸ್ವಲ್ಪ ಟೈಮ್, ಆದರೆ ಅದು ನನಗೆ ದೊಡ್ಡ ಸಪೋರ್ಟ್. ಇನ್ನು ತಡ ಮಾಡೋದು ಬೇಡ.
ಕೃಷ್ಣಕುಮಾರ್ ದಿನೇಶ್ ಕಾರ್ತಿಕ್ ಅಲಿಯಾಸ್ ದಿನೇಶ್ ಕಾರ್ತಿಕ್ ಇವರು ಸಾವಿರದ ಒಂಬೈನೂರ ಎಂಬತ್ತೈದು ಜೂನ್ ಒಂದರಂದು ತಮಿಳುನಾಡಿನ ಚೆನ್ನೈನಲ್ಲಿ ಜನಿಸಿದರು. ತಂದೆ ಕೃಷ್ಣಕುಮಾರ್, ತಾಯಿ ಪದ್ಮಿನಿ ಕೃಷ್ಣಕುಮಾರಿ. ದಿನೇಶ್ ಕಾರ್ತಿಕ್ ಅವರ ಕ್ರಿಕೆಟ್ ಜೀವನವನ್ನ ರೂಪಿಸುವಲ್ಲಿ ಅವರ ತಂದೆಯ ಪಾತ್ರ ಬಹುಮುಖ್ಯವಾಗಿತ್ತು. ಕೃಷ್ಣಕುಮಾರ್ ಅವರು ಚೆನ್ನೈನ ಫಸ್ಟ್ ಕ್ರಿಕೆಟ್ ಆಡಿದ್ದರು. ನಂತರ ಕುವೈತ್ನಲ್ಲಿ ಸಿಸ್ಟಮ್ ಅನಾಲಿಸಿಸ್ಟ್ ಆಗಿ ಕೆಲಸ ಮಾಡುತ್ತಿದ್ದರು. ಕುವೈತ್ನಲ್ಲಿ ಇದ್ದಾಗ ತಮ್ಮ ಮಗನ ಕ್ರಿಕೆಟ್ ಬಗ್ಗೆ ಉತ್ಕಟ ಆಸೆ ಮತ್ತು ಸಾಮರ್ಥ್ಯವನ್ನು ಗಮನಿಸಿದ್ರು. ತಮ್ಮ ಮಗನಿಗೆ ಉತ್ತಮ ಕ್ರಿಕೆಟ್ ಅವಕಾಶಗಳು ದೊರಕಲಿ ಎಂಬ ಆಶಯದಿಂದ ಹನ್ನೆರಡನೇ ವರ್ಷದ ದಿನೇಶನ್ನು ಚೆನ್ನೈಗೆ ಕಳುಹಿಸಿ ಅಲ್ಲಿ ತಮ್ಮ ಆತ್ಮೀಯರ ಬಳಿ ಇರಲು ವ್ಯವಸ್ಥೆ ಮಾಡಿದರು. ನಂತರ ಚೆನ್ನೈಗೆ ಬಂದ ಕೃಷ್ಣಕುಮಾರ್ ಅವರು ತಮ್ಮ ಮಗನಿಗೆ ಉತ್ತಮ ತರಬೇತಿ ಸಿಗುವಂತೆ ನೋಡಿಕೊಂಡರು. ಕೃಷ್ಣಕುಮಾರ್ ಅವರ ಸ್ಥಿರ ಬೆಂಬಲ ಮತ್ತು ಪ್ರಯೋಜಿತ ನಿರ್ಣಯಗಳು ದಿನೇಶ್ ಕಾರ್ತಿಕ್ ಅವರ ಯಶಸ್ವಿ ಕ್ರಿಕೆಟ್ ಜೀವನಕ್ಕೆ ಬುನಾದಿ ಹಾಕಿದವು. ಪ್ರಾರಂಭದಲ್ಲಿ ದಿನೇಶ್ ಕಾರ್ತಿಕ್ ಅವರು ಎರಡು ಸಾವಿರದಲ್ಲಿ ತಮಿಳುನಾಡಿನ ಅಂಡರ್ ನೈನ್ಟೀನ್ ತಂಡದಲ್ಲಿ ಆಡಲು ಆಯ್ಕೆಯಾದರು. ಅವರು ತಮ್ಮ ವಿಕೆಟ್ ಕೀಪಿಂಗ್ ಮತ್ತು ಬ್ಯಾಟಿಂಗ್ ಸಾಮರ್ಥ್ಯದಿಂದ ಎಲ್ಲರ ಗಮನ ಸೆಳೆಯಲಾರಂಭಿಸಿದರು. ನಂತರ ಎರಡು ಸಾವಿರದ ಎರಡರಲ್ಲಿ ತಮಿಳುನಾಡಿನ ತಂಡದ ಪರವಾಗಿ ರಣಜಿ ಟ್ರೋಫಿಯಲ್ಲಿ ಮೊದಲ ಪಂದ್ಯವನ್ನು ಆಡಿದರು. ಈ ಪಂದ್ಯದಲ್ಲಿ ಅವರು ತಮ್ಮ ಉತ್ತಮ ಪ್ರದರ್ಶನದಿಂದ ರಾಷ್ಟ್ರೀಯ ಆಯ್ಕೆದಾರರ ಗಮನ ಸೆಳೆದರು. ಎರಡು ಸಾವಿರದ ನಾಲ್ಕು ಮಾರ್ಚ್ ಐದರಂದು ಬಾಂಗ್ಲಾದೇಶದಲ್ಲಿ ನಡೆದ ಐಸಿಸಿ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ಗೆ ಭಾರತದ ತಂಡದಲ್ಲಿ ದಿನೇಶ್ ಕಾರ್ತಿಕ್ ವಿಕೆಟ್ ಕೀಪರ್ ಆಗಿ ನೇಮಕವಾದರು. ಈ ತಂಡದ ನಾಯಕತ್ವವನ್ನು ಅಂಬಾಟಿ ರಾಯುಡು ವಹಿಸಿದ್ದರು. ಹಾಗೂ ಈ ತಂಡದಲ್ಲಿದ್ದ ಇತರೆ ಪ್ರಮುಖ ದಿಗ್ಗಜ ಆಟಗಾರರು ಶಿಖರ್ ಧವನ್, ಸುರೇಶ್ ರೈನಾ, ರಾಬಿನ್ ಉತ್ತಪ್ಪ ಮುಂತಾದವರು. ಈ ಪಂದ್ಯದಲ್ಲಿ ಭಾರತ ಕ್ವಾರ್ಟರ್ ಫೈನಲ್ನಲ್ಲಿ ಸೋಲಲಾಯಿತು.
ಈ ಟೂರ್ನಮೆಂಟಿನ ಹನ್ನೊಂದು ಪಂದ್ಯಗಳಲ್ಲಿ ದಿನೇಶ್ ಕಾರ್ತಿಕ್ ಇನ್ನೂರ ಎಂಬತ್ತೆರಡು ರನ್ ಗಳಿಸಿದರು. ಇದರಲ್ಲಿ ಎರಡು ಅರ್ಧ ಶತಕಗಳು ಸೇರಿವೆ ಮತ್ತು ಹದಿಮೂರು ಕ್ಯಾಚ್ಗಳು ಹಾಗೂ ಮೂರು ಸ್ಟೇಂಪೌಟ್ಗಳನ್ನು ದಾಖಲಿಸಿದ್ದರು. ದಿನೇಶ್ ಕಾರ್ತಿಕ್ ಅವರ ಈ ಪ್ರದರ್ಶನಗಳು ಅವರ ವೃತ್ತಿಪರ ಕ್ರಿಕೆಟ್ ಜೀವನಕ್ಕೆ ಭದ್ರವಾದ ಅಡಿಪಾಯವನ್ನು ಒದಗಿಸಿತು. ಈ ಟೂರ್ನಮೆಂಟ್ನಲ್ಲಿ ಶಿಖರ ಧವನ್ ಐನೂರ ಐದು ರನ್ ಗಳಿಸಿ ಪ್ಲೇಯರ್ ಆಫ್ the tournament ಪ್ರಶಸ್ತಿಯನ್ನು ಪಡೆದರು. ದಿನೇಶ್ ಕಾರ್ತಿಕ್ ಮತ್ತು ಮಹೇಂದ್ರ ಸಿಂಗ್ ಧೋನಿ ಅವರ ಮೂರು ಫಾರ್ಮೆಟ್ಗಳ ಡೆಬ್ಯೂ ಮ್ಯಾಚ್ಗಳು. ಟೆಸ್ಟ್ ಮ್ಯಾಚ್, ದಿನೇಶ್ ಕಾರ್ತಿಕ್ ಎರಡು ಸಾವಿರದ ನಾಲ್ಕು ನವೆಂಬರ್ ಮೂರು, ಮಹೇಂದ್ರ ಸಿಂಗ್ ಧೋನಿ ಎರಡು ಸಾವಿರದ ಐದು ಡಿಸೆಂಬರ್ ಎರಡು. One day international match, Dinesh Karthik ಎರಡು ಸಾವಿರದ ನಾಲ್ಕು ಸೆಪ್ಟೆಂಬರ್ ಐದು, ಮಹೇಂದ್ರ ಸಿಂಗ್ ಧೋನಿ ಎರಡು ಸಾವಿರದ ನಾಲ್ಕು ಡಿಸೆಂಬರ್ ಇಪ್ಪತ್ಮೂರು. ಟಿ ಟ್ವೆಂಟಿ ಮ್ಯಾಚ್, ದಿನೇಶ್ ಕಾರ್ತಿಕ್ ಎರಡು ಸಾವಿರದ ಆರು ಡಿಸೆಂಬರ್ ಒಂದು, ಮಹೇಂದ್ರ ಸಿಂಗ್ ಧೋನಿ ಎರಡು ಸಾವಿರದ ಆರು ಡಿಸೆಂಬರ್ ಒಂದು. ಈ ಮಧ್ಯೆ ದಿನೇಶ್ ಕಾರ್ತಿಕ್ ಅವರ ವೃತ್ತಿ ಜೀವನದಲ್ಲಿ ಮಹತ್ವದ ತಿರುವು ಕಾಣಿಸಿಕೊಂಡಿತು. ಅದೇ ಎಂಎಸ್ ಧೋನಿಯವರ ಭಾರತ ತಂಡಕ್ಕೆ ಆಗಮನ. ಎರಡು ಸಾವಿರದ ನಾಲ್ಕು ಐದರಲ್ಲಿ ಧೋನಿ ಅವರು ಭಾರತ ತಂಡಕ್ಕೆ ಪ್ರವೇಶ ಮಾಡುತ್ತಾರೆ. ಪರಿಣಾಮವಾಗಿ ದಿನೇಶ್ ಕಾರ್ತಿಕ್ ಅವರಿಗೆ ಅವರ ಸ್ಥಾನ ಕಾಪಾಡಿಕೊಳ್ಳಲು ಬಹಳಷ್ಟು ಪೈಪೋಟಿ ಎದುರಾಗಿತ್ತು. ಎರಡು ಸಾವಿರದ ನಾಲ್ಕರ ಅಂತ್ಯದಲ್ಲಿ ದಿನೇಶ್ ಕಾರ್ತಿಕ್ ಟೆಸ್ಟ್ ಮ್ಯಾಚ್ ಮುಖಾಂತರ ಹಾಗೂ ಮಹೇಂದ್ರ ಸಿಂಗ್ ಧೋನಿ ಒಡಿಐ ಮುಖಾಂತರ ಭಾರತಕ್ಕೆ ಪ್ರವೇಶಿಸಿದರು. ಇದೇ ವರ್ಷದಲ್ಲಿ ಇಬ್ಬರು ಯುವ ಆಟಗಾರರು ವಿಕೆಟ್ ಕೀಪರ್ ಸ್ಥಾನಕ್ಕಾಗಿ ಪೈಪೋಟಿಗೆ ಇಳಿದರು. ಎರಡು ಸಾವಿರದ ಐದರಲ್ಲಿ ಧೋನಿ ಪಾಕಿಸ್ತಾನದ ವಿರುದ್ಧ ಒಡಿಐ ಪಂದ್ಯದಲ್ಲಿ ನೂರ ನಲವತ್ತೆಂಟು ರನ್ನು ಹೊಡೆದು ಪ್ಲೇಯಿಂಗ್ ಎಲಿವನ್ನಲ್ಲಿ ಅವರ ಸ್ಥಾನವನ್ನು ಖಚಿತಪಡಿಸಿಕೊಂಡರು. ಇಲ್ಲಿಂದ ಮಹೇಂದ್ರ ಸಿಂಗ್ ಧೋನಿ ಅವರ ಸ್ಟಾರ್ ಡಮ್ ಸ್ಟಾರ್ಟ್ ಆಯಿತು. ನಂತರದ ಪಂದ್ಯದಲ್ಲಿ ಧೋನಿ ಶ್ರೀಲಂಕಾದ ವಿರುದ್ಧ ನೂರ ಎಂಬತ್ಮೂರು ರನ್ ಗಳಿಸುತ್ತಾರೆ. ಈ ಪಂದ್ಯದಲ್ಲಿ ದಿನೇಶ್ ಕಾರ್ತಿಕ್ ಅವರು ಬೆಂಚ್ ಪ್ಲೇಯರ್ ಆಗಿ ಕುಳಿತಿರುತ್ತಾರೆ. ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಏಳರವರೆಗೆ ಕೆಲ ಟೆಸ್ಟ್ಗಳಲ್ಲಿ ದಿನೇಶ್ ಕಾರ್ತಿಕ್ ಅವರಿಗೆ ಅವಕಾಶ ಸಿಗುತ್ತೆ. ಆದರೆ ಅವರ ಪ್ರದರ್ಶನದಲ್ಲಿ ಸ್ಥಿರತೆ ಇರಲಿಲ್ಲ. ಮತ್ತೊಂದೆಡೆ ಒಳ್ಳೆ ಫಾರ್ಮಿನಲ್ಲಿ ಇದ್ದ ಧೋನಿ ಸೆಲೆಕ್ಟರ್ಸ್ಗಳಿಗೆ ಮೊದಲ ಆದ್ಯತೆ ಆಗಿದ್ದರು. ಎರಡು ಸಾವಿರದ ಎಂಟರಲ್ಲಿ ಐಪಿಎಲ್ ಶುರುವಾಗುತ್ತದೆ. ದಿನೇಶ್ ಕಾರ್ತಿಕ್ ಅವರು ಡೆಲ್ಲಿ ಡೇರ್ ಡೆವಿಲ್ಸ್ಗೆ ಸೆಲೆಕ್ಟ್ ಆಗುತ್ತಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದ ವರ್ಲ್ಡ್ ಕಪ್ನಲ್ಲಿ ದಿನೇಶ್ ಕಾರ್ತಿಕ್ ಅವರಿಗೆ ತಂಡದಲ್ಲಿ ಅವಕಾಶವೇ ಸಿಗಲಿಲ್ಲ. ಈ ಮಧ್ಯೆ ಎರಡು ಸಾವಿರದ ಏಳರಲ್ಲಿ ತನ್ನ ಬಾಲ್ಯ ಸ್ನೇಹಿತೆಯಾದ ನಿಖಿತಾ ವಂಜರ ಜೊತೆ ವಿವಾಹವಾಗುತ್ತದೆ. ಮುಂದೆ ಎರಡು ಸಾವಿರದ ಹನ್ನೆರಡರಲ್ಲಿ ಇವರಿಗೆ ಡೈವೋರ್ಸ್ ಆಗುತ್ತದೆ. ಕಾರಣ ದಿನೇಶ್ ಕಾರ್ತಿಕ್ ಅವರ ಸ್ನೇಹಿತ ಮುರಳಿ ವಿಜಯ್ ಮತ್ತು ಅವರ ಹೆಂಡತಿಯ ಮಧ್ಯೆ ಇದ್ದ ಅಕ್ರಮ ಸಂಬಂಧ ತಿಳಿದು ಡೊಮೆಸ್ಟಿಕ್ ಟೂರ್ನಮೆಂಟ್ ಒಂದರಲ್ಲಿ ಆಡುತ್ತಿದ್ದ ದಿನೇಶ್ ಕಾರ್ತಿಕ್ಗೆ ಈ ವಿಷಯ ತಿಳಿದಾಗ ಆಟದ ಮಧ್ಯದಲ್ಲಿ ಬಿಟ್ಟು ಹೋಗುತ್ತಾರೆ. ಈ ಘಟನೆಯು ದಿನೇಶ್ ಕಾರ್ತಿಕ್ ಅವರ ವ್ಯಕ್ತಿಗತ ಜೀವನದ ಮೇಲೆ ತೀವ್ರವಾದ ಪರಿಣಾಮ ಬೀರಿತು. ಈ ವಿಷಯವನ್ನು ದಿನೇಶ್ ಕಾರ್ತಿಕ್ ಮಾಧ್ಯಮದ ಮುಂದೆ ಹೇಳದೆ ಶಾಂತವಾಗಿಯೇ ಈ ಸಮಸ್ಯೆಯನ್ನು ಎದುರಿಸಿದರು. ಇದು ಅವರ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ. ಇವರು ಡಿವೋರ್ಸ್ ಆದ ಒಂದೆರಡು ತಿಂಗಳಲ್ಲಿ ಮತ್ತೆ ಅಭ್ಯಾಸ ಶುರು ಮಾಡಿದರು. ತಮ್ಮ ವೈಯಕ್ತಿಕ ನೋವನ್ನು ಪ್ರಸ್ತುತಿಗೊಳಿಸದೆ ಮತ್ತೆ ವೃತ್ತಿಗೆ ಎಂಟ್ರಿ ಕೊಟ್ಟರು. ಇದು ಅವರು ತಮ್ಮ ಆಟಕ್ಕೆ ಕೊಡುತ್ತಿದ್ದ ಮಾನ್ಯತೆ.
ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೆಂಟರವರೆಗಿನ ಇವರ ಕ್ರಿಕೆಟ್ ಜೀವನ ಚಿಂತಾಜನಕವಾಗಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಡಿವೋರ್ಸ್ ಆದಾಗ ಅವರು ಭಾವನಾತ್ಮಕವಾಗಿ ಕುಸಿಯತೊಡಗಿದರು. ಈ ಅವಧಿಯಲ್ಲಿ ಅವರು ಭಾರತ ತಂಡದ ಭಾಗವಾಗಿರಲಿಲ್ಲ. ಆದರೆ ಛಲ ಬಿಡದೆ ಅವರು ತಮಿಳುನಾಡಿನ ಪರವಾಗಿ ಸ್ಥಳೀಯ ಕ್ರಿಕೆಟ್ ಆಡುತ್ತಾ ತಮ್ಮ ಫಾರ್ಮನ್ನು ಮರಳಿ ಪಡೆಯಲು ಪ್ರಯತ್ನಿಸುತ್ತಿದ್ದರು. ಎರಡು ಸಾವಿರದ ಹದಿಮೂರರಲ್ಲಿ ಭಾರತ ತಂಡಕ್ಕೆ ಮತ್ತೆ ಪ್ರವೇಶ ಮಾಡಿದರು. ಎರಡು ಸಾವಿರದ ಹದಿಮೂರರಲ್ಲಿ ನಡೆದ ಐಸಿಸಿ ಚಾಂಪಿಯನ್ ಟ್ರೋಫಿಗೆ ಆಯ್ಕೆಯಾಗಿದ್ದು, ವಾರ್ಮ್ ಅಪ್ ಪಂದ್ಯಗಳಲ್ಲಿ ಅನುಕ್ರಮಿತ ಶತಕ ಗಳಿಸಿ ಗಮನ ಸೆಳೆದರು. ಕೆಲವೊಂದು ಓಡಿಐಗಳು ಆಡಿದರು, ಆದರೆ ಸ್ಥಿರ ಸ್ಥಾನ ಪಡೆಯೋಕೆ ಆಗಲಿಲ್ಲ. ಮತ್ತೊಂದೆಡೆ ಧೋನಿಯ ಅತ್ಯುತ್ತಮ ಪ್ರದರ್ಶನದಿಂದ ತಂಡದಿಂದ ಹೊರ ಉಳಿಯಲಾಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಐಪಿಎಲ್ ಹಾಗೂ ಕೆಲ ಟಿ ಟ್ವೆಂಟಿ ಪಂದ್ಯಗಳನ್ನು ಆಡಿದರು. ಆದರೆ ಹೇಳಿಕೊಳ್ಳುವಂತಹ ಪ್ರದರ್ಶನ ಅವರಿಂದ ಕಂಡು ಬರಲಿಲ್ಲ. ಎರಡು ಸಾವಿರದ ಹದಿನೈದರಲ್ಲಿ ಭಾರತೀಯ ಸ್ಕ್ವಾಷ್ ಪ್ಲೇಯರ್ ಆದ ದೀಪಿಕಾ ಪಲ್ಲಿಕಲ್ ಎಂಬವರ ಜೊತೆ ತಮ್ಮ ಎರಡನೇ ಮದುವೆ ಆಗುತ್ತದೆ. ಈ ಸಮಯದಲ್ಲಿ ರಣಜಿ ಟ್ರೋಫಿ ಹಾಗೂ ವಿಜಯ್ ಹಜಾರೆ ಟೂರ್ನಿಯಲ್ಲಿ ತಮಿಳುನಾಡು ಪರವಾಗಿ ಉತ್ತಮ ಪ್ರದರ್ಶನ ನೀಡಿದರು. ಆದರೆ ಭಾರತ ತಂಡದಲ್ಲಿ ಈ ವರ್ಷವೂ ಅವರಿಗೆ ಅವಕಾಶ ದೊರಕಲಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಇವರಿಗೆ ಶ್ರೇಷ್ಠ ಸ್ಥಳೀಯ ಕ್ರಿಕೆಟ್ ಸೀಸನ್ ಆಯಿತು. ವಿಜಯ್ ಹಜಾರೆ, ರಣಜಿ ಟ್ರೋಫಿಯಲ್ಲಿ ತಮ್ಮ ಬ್ಯಾಟಿಂಗ್ ಮೂಲಕ ರನ್ಗಳ ಸುರಿಮಳೆಯನ್ನು ಮಾಡಿದ್ರು. ಆದರೆ ಧೋನಿ ಹಾಗೂ ಹೊಸ ಆಟಗಾರರಾದ ಕೆಎಲ್ ರಾಹುಲ್, ರಿಷಬ್ ಪಂತ್ ಮುಂತಾದ ಯುವ ವಿಕೆಟ್ ಕೀಪರ್ಗಳ ಕಾರಣದಿಂದ ಮತ್ತೆ ಅವರಿಗೆ ಭಾರತ ತಂಡದಲ್ಲಿ ಅವಕಾಶ ಸಿಗಲಿಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ ಭಾರತ ತಂಡಕ್ಕೆ ಮರಳಿ ಪ್ರವೇಶ ಮಾಡಿದರು. ಐಪಿಎಲ್ ಹಾಗೂ ಸ್ಥಳೀಯ ಕ್ರಿಕೆಟಿನಲ್ಲಿ ಉತ್ತಮ ಪ್ರದರ್ಶನದಿಂದ ಮತ್ತೆ ಓಡಿಐ ಹಾಗೂ ಟಿ ಟ್ವೆಂಟಿ ಪಂದ್ಯಗಳಿಗೆ ಆಯ್ಕೆಯಾದರು. ಎರಡು ಸಾವಿರದ ಹದಿನೇಳರ ಚಾಂಪಿಯನ್ಸ್ ಟ್ರೋಫಿಗೆ ತೆರಳಿದರು. ಆದರೆ ಟೂರ್ನಿಮೆಂಟಲ್ಲಿ ಪ್ರಮುಖ ಸ್ಥಾನ ಸಿಗಲಿಲ್ಲ. ನಂತರದ ವೆಸ್ಟ್ ಇಂಡೀಸ್ ಸರಣಿ ಮುಂತಾದವುಗಳಲ್ಲಿ ಮಧ್ಯಮ ಕ್ರಮಾಂಕದಲ್ಲಿ ಅವಕಾಶ ಸಿಕ್ಕಿತು. ಇವರ ಕ್ರಿಕೆಟಿನ ಇತಿಹಾಸದಲ್ಲಿ ಬಹು ಮುಖ್ಯವಾದ ವರ್ಷ ಹಾಗೂ ಬಹು ಮುಖ್ಯವಾದ ಪಂದ್ಯ ಎಂದರೆ ಎರಡು ಸಾವಿರದ ಹದಿನೆಂಟರ ನಿದಾಹಾಸ್ ಟ್ರೋಫಿ. ಎರಡು ಸಾವಿರದ ಹದಿನೆಂಟರ ನಿದಾಹಾಸ್ ಟ್ರೋಫಿ ಟೂರ್ನಮೆಂಟ್ಗೆ ಭಾರತ ತಂಡಕ್ಕೆ ಇವರು ನೇಮಕವಾಗುತ್ತಾರೆ. ಈ ತಂಡದಲ್ಲಿ ಕೆಎಲ್ ರಾಹುಲ್ ಹಾಗೂ ರಿಷಬ್ ಪಂತ್ ಇದ್ದರೂ ಸಹ ಇವರಿಗೆ ವಿಕೆಟ್ ಕೀಪರ್ ಸ್ಥಾನ ನೀಡಲಾಗುತ್ತೆ. ಈ ಟಿ ಟ್ವೆಂಟಿ ಕ್ರಿಕೆಟ್ ಟೂರ್ನಿಯಲ್ಲಿ ದಿನೇಶ್ ಕಾರ್ತಿಕ್ ಅವರು ಫೈನಲ್ ಪಂದ್ಯದಲ್ಲಿ ತಮ್ಮ ಅದ್ಭುತ ಪ್ರದರ್ಶನದಿಂದ ಭಾರತವನ್ನು ಗೆಲುವಿನತ್ತ ಕರೆದೊಯ್ದರು. ಮಾರ್ಚ್ ಹದಿನೆಂಟು ಎರಡು ಸಾವಿರದ ಹದಿನೆಂಟರಂದು ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆದ ಫೈನಲ್ನಲ್ಲಿ ಬಾಂಗ್ಲಾದೇಶ ನೂರ ಅರವತ್ತಾರು ರನ್ ಗಳಿಸಿತ್ತು. ಈ ಪಂದ್ಯದ ಅಂತಿಮ ಎರಡು ಓವರ್ಗಳಲ್ಲಿ ಭಾರತಕ್ಕೆ ಮೂವತ್ನಾಲ್ಕು ರನ್ ಬೇಕಿತ್ತು. ಈ ಸಂದರ್ಭದಲ್ಲಿ ದಿನೇಶ್ ಕಾರ್ತಿಕ್ ಬ್ಯಾಟಿಂಗ್ಗೆ ಬಂದರು. ದಿನೇಶ್ ಕಾರ್ತಿಕ್ ಅವರು ಎಂಟು ಎಸೆತಗಳಲ್ಲಿ ಇಪ್ಪತ್ತೊಂಬತ್ತು ರನ್ ಗಳಿಸಿದರು. ಇದರಲ್ಲಿ ಎರಡು ಸಿಕ್ಸ್ ಮತ್ತು ಎರಡು ಫೋರ್ ಸೇರಿವೆ. ಹತ್ತೊಂಬತ್ತನೇ ಓವರ್ನಲ್ಲಿ ಇಪ್ಪತ್ತೆರಡು ರನ್ ಗಳಿಸುವ ಮೂಲಕ ಭಾರತ ನಾಲ್ಕು ವಿಕೆಟ್ಗಳಿಂದ ಜಯ ಸಾಧಿಸಿತು. ಓವರ್ನ ಕೊನೆಯ ಬಾಲ್ನಲ್ಲಿ ಐದು ರನ್ಗಳ ಅವಶ್ಯಕತೆ ಇತ್ತು. ಆದರೆ ದಿನೇಶ್ ಕಾರ್ತಿಕ್ ಅವರು ಸಿಕ್ಸ್ ಬಾರಿಸುವ ಮೂಲಕ ಭಾರತಕ್ಕೆ ವಿಜಯವನ್ನು ತಂದುಕೊಟ್ಟರು.
ಅವರ ಈ ಆಟವನ್ನು ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟಿನ ಅತ್ಯುತ್ತಮ ಅಂತಿಮ ಎಸೆತದ ಗೆಲುವುಗಳಲ್ಲಿ ಒಂದಾಗಿ ಪರಿಗಣಿಸಲಾಯಿತು. ಈ ಅದ್ಭುತ ಪ್ರದರ್ಶನದಿಂದ ಅವರು ಪ್ಲೇಯರ್ ಆಫ್ the match ಪ್ರಶಸ್ತಿಯನ್ನು ಪಡೆದುಕೊಂಡರು. ದಿನೇಶ್ ಕಾರ್ತಿಕ್ ಅವರ ಈ ಅಮೋಘ ಪ್ರದರ್ಶನವು ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲಿ ಸ್ಮರಣೀಯ ಕ್ಷಣವಾಗಿ ಉಳಿದುಕೊಂಡಿದೆ. ಈ ವಿಜಯದ ನಂತರ ಅವರು ಹೆಚ್ಚು ಕಾಲ ಭಾರತದ ಪರ ಕೆಲ ಟಿ ಟ್ವೆಂಟಿ ಪಂದ್ಯಗಳನ್ನು ಹಾಗೂ ಕೆಲವು ಒಡಿಐ ಪಂದ್ಯಗಳನ್ನು ಆಡಿದರು. ಎರಡು ಸಾವಿರದ ಹದಿನೆಂಟರ ಏಷ್ಯಾ ಕಪ್ ಟೂರ್ನಿಯ ಪ್ರಮುಖ ಪಂದ್ಯಗಳಲ್ಲಿ ಮಧ್ಯಮ ಕ್ರಮಾಂಕದಲ್ಲಿ ಆಡಿದರು. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವರ್ಲ್ಡ್ ಕಪ್ಗೆ ಆಡಲು ಭಾರತ ತಂಡದಲ್ಲಿ ಇವರಿಗೆ ಸ್ಥಾನ ಸಿಕ್ಕಿತು. ಮಧ್ಯಮ ಕ್ರಮಾಂಕದಲ್ಲಿ ಆಡಿದರೂ ಕೂಡ ಇವರ ಕಡೆಯಿಂದ ಉತ್ತಮ ಪ್ರದರ್ಶನ ಕಂಡು ಬರಲಿಲ್ಲ. ನಂತರ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಅವರಿಗೆ ಭಾರತ ತಂಡದಲ್ಲಿ ಸರಿಯಾದ ಅವಕಾಶಗಳು ಸಿಗಲೇ ಇಲ್ಲ. ಎರಡು ಸಾವಿರದ ಇಪ್ಪತ್ತೆರಡರ ಐಪಿಎಲ್ ಟೂರ್ನಿಯಲ್ಲಿ ಆರ್ಸಿಬಿಯ ಪರ ಫಿನಿಷಿಯರ್ ಆಗಿ ಭರ್ಜರಿ ಪ್ರದರ್ಶನ ನೀಡಿ ಮತ್ತೊಮ್ಮೆ ಟೀಂ ಇಂಡಿಯಾದ ಸೆಲೆಕ್ಟರ್ಸ್ಗಳು ಅವರತ್ತ ನೋಡುವಂತೆ ಮಾಡಿಕೊಂಡರು. ನಂತರ ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಟೂರ್ನಿಗೆ ದಿನೇಶ್ ಕಾರ್ತಿಕ್ ಆಯ್ಕೆಯಾದರು. ಆದರೆ ಟೂರ್ನಿಯಲ್ಲಿ ಉತ್ತಮ ಪ್ರದರ್ಶನ ನೀಡುವಲ್ಲಿ ವಿಫಲರಾದರು. ಇದೇ ಟೂರ್ನಿ ಅವರು ಭಾರತದ ಪರ ಆಡಿದ ಅಂತಿಮ ಟೂರ್ನಿಯಾಗಿದೆ. ನಂತರ ಅವರು ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಕಾಮೆಂಟೇಟರ್ ಆಗಿ ಕಾರ್ಯನಿರ್ವಹಿಸಿದರು. ಅವರು ಮೊದಲು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ಮತ್ತು ನ್ಯೂಜಿಲ್ಯಾಂಡ್ನ ಫೈನಲ್ ಪಂದ್ಯಕ್ಕೆ ಸ್ಕೈ ಸ್ಪೋರ್ಟ್ಸ್ ಚಾನೆಲ್ನಲ್ಲಿ ಮೊದಲ ಬಾರಿ ಕಮೆಂಟೇಟರ್ ಆಗಿ ಕಾರ್ಯನಿರ್ವಹಿಸಿದರು. ದಿನೇಶ್ ಕಾರ್ತಿಕ್ ಅವರ ಐಪಿಎಲ್ ಜೀವನ. ಐಪಿಎಲ್ನಲ್ಲಿ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಡಿದ್ದಾರೆ. ಒಟ್ಟು ಪಂದ್ಯಗಳು ಇನ್ನೂರ ಐವತ್ತೇಳು, ಒಟ್ಟು ರನ್ಗಳು ನಾಲ್ಕು ಸಾವಿರದ ಆರು ನೂರಕ್ಕೂ ಅಧಿಕ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತರವರೆಗೆ ದೆಹಲಿ ಡೇರ್ ಡೆವಿಲ್ಸ್ ತಂಡಕ್ಕೆ, ಎರಡು ಸಾವಿರದ ಹನ್ನೊಂದರಲ್ಲಿ ಪಂಜಾಬ್ ಕಿಂಗ್ಸ್ ಇಲೆವೆನ್ ತಂಡಕ್ಕೆ, ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿಮೂರರವರೆಗೆ ಮುಂಬೈ ಇಂಡಿಯನ್ಸ್ ತಂಡಕ್ಕೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ದೆಹಲಿ ಡೇರ್ ಡೆವಿಲ್ಸ್ ತಂಡಕ್ಕೆ, ಎರಡು ಸಾವಿರದ ಹದಿನೈದರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ, ಎರಡು ಸಾವಿರದ ಹದಿನಾರರಿಂದ ಹದಿನೇಳರವರೆಗೆ ಗುಜರಾತ್ ಲಯನ್ಸ್ ತಂಡಕ್ಕೆ, ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೆ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡಕ್ಕೆ ಹಾಗೂ ಈ ತಂಡಕ್ಕೆ ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ಹತ್ತೊಂಬತ್ತರ ಸೀಸನ್ನಲ್ಲಿ ಕ್ಯಾಪ್ಟನ್ ಆಗಿ ಮತ್ತು ಎರಡು ಸಾವಿರದ ಇಪ್ಪತ್ತರ ಕೆಲ ಪಂದ್ಯಗಳಿಗೆ ಕ್ಯಾಪ್ಟನ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ನಂತರ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಆರ್ಸಿಬಿ ತಂಡಕ್ಕೆ ಆಡಿದರು. ಕೊನೆಯದಾಗಿ ಇವರು ಆರ್ಸಿಬಿ ತಂಡಕ್ಕೆ ಆಡಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಒಂದರಂದು ಎಲ್ಲಾ ತರಹದ ಫಾರ್ಮೆಟ್ಗಳಿಗೆ ನಿವೃತ್ತಿ ಘೋಷಿಸಿಕೊಂಡರು. ನಂತರ ಆರ್ಸಿಬಿಯ ತಂಡಕ್ಕೆ ಮೆಂಟರ್ ಹಾಗೂ ಬ್ಯಾಟಿಂಗ್ ಕೋಚ್ ಆಗಿ ನೇಮಕಗೊಂಡರು. ನೇಮಕಗೊಂಡಾಗಲೇ ಅವರು ಹೇಳಿದರು.
Promise you, As a coach, we will make it happen. R C B lifting the trophy is going to happen very, very soon.
RCBಯ ಚರಿತ್ರೆಯಲ್ಲಿ ಹದಿನೇಳು ವರ್ಷಗಳ ಬಳಿಕ ಕಪ್ ಗೆಲ್ಲೋಕೆ ತೆರೆಯ ಹಿಂದೆ ಇವರ ಶ್ರಮ ಬಹು ಅಮೂಲ್ಯವಾದದ್ದು. ಆಕ್ಷನ್ ನಡೆದಾಗ ತಂಡದ ರಚನೆಯ ಜವಾಬ್ದಾರಿಯನ್ನು ಹೊತ್ತು, ಇಷ್ಟು ವರ್ಷಗಳಿಂದ ಆಗುತ್ತಿದ್ದ ತಂಡದ ಲೋಪದೋಷಗಳನ್ನು ಅರ್ಥ ಮಾಡಿಕೊಂಡು, ಪ್ರತಿಯೊಬ್ಬ ಪ್ಲೇಯರ್ ಅನ್ನು ಹುಡುಕಿ ಹುಡುಕಿ ಹಾರಿಸಿಕೊಂಡು ತಂಡ ರಚಿಸಿದರು. ತಂಡ ರಚಿಸಿದಾಗ ದಿನೇಶ್ ಕಾರ್ತಿಕ್ ಅವರನ್ನು ಕೆಲ ಆಟಗಾರರು ಟೀಕಿಸಿದರು. ಆದರೆ ದಿನೇಶ್ ಕಾರ್ತಿಕ್ ಅವರು ಇದ್ಯಾವುದನ್ನೂ ಲೆಕ್ಕಿಸದೆ ತಂಡದ ಜಯಕ್ಕಾಗಿ ಶ್ರಮ ಪಟ್ಟರು. ಈ ಬಾರಿ ಆರ್ಸಿಬಿ ಕಪ್ ಗೆಲ್ಲೋದು ಖಚಿತ ಎಂಬ ದೃಢ ನಂಬಿಕೆಯನ್ನ ಹೊಂದಿದ್ದ ಏಕೈಕ ವ್ಯಕ್ತಿ ಇವರೇ. ಇವರ ಯೋಜನೆಯಂತೆ ತಂಡದ ಪ್ರತಿಯೊಬ್ಬ ಆಟಗಾರನು ಶ್ರಮಿಸಿದನು. ಆರ್ಸಿಬಿ ಕಪ್ ಗೆದ್ದಾಗ ಇಡೀ ಜಗತ್ತಿನಾದ್ಯಂತ ಆರ್ಸಿಬಿ ಅಭಿಮಾನಿಗಳು ಸಂತಸಗೊಂಡರು. ಸ್ನೇಹಿತರೆ, ಈ ಸಮಯದಲ್ಲಿ ನಾವು ಈ ತಂಡಕ್ಕಾಗಿ ಹದಿನೇಳು ವರ್ಷಗಳಿಂದ ಶ್ರಮಿಸಿದ, ಹಲವಾರು ಬಾರಿ ಟೀಕೆಗೆ ಒಳಗಾದ, ತಂಡಕ್ಕಾಗಿ ತನ್ನ ಪ್ರಾಣವನ್ನು ಮುಡಿಪಾಗಿಟ್ಟು ಆಡಿದ ನಮ್ಮ ವಿರಾಟ್ ಕೊಹ್ಲಿಯನ್ನು ಮರೆಯುವಂತಿಲ್ಲ. ಐಪಿಎಲ್ ಇತಿಹಾಸದಲ್ಲೇ ಒಂದೇ ತಂಡಕ್ಕೆ ಆಡಿದ ಏಕೈಕ ವ್ಯಕ್ತಿ ಇವರೇ. ಈ ವಿಡಿಯೋ ಹೆಚ್ಚಿನದಾಗಿ ವ್ಯೂಸ್ ಹಾಗೂ ಶೇರ್ ಆದರೆ ಇದೇ ರೀತಿಯಲ್ಲಿ ವಿರಾಟ್ ಕೊಹ್ಲಿ ಅವರ ಜೀವನ ಚರಿತ್ರೆಯನ್ನು ಸಂಪೂರ್ಣವಾಗಿ ತಿಳಿಸುತ್ತೇನೆ. ಈ ವಿಡಿಯೋವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.